ಹಾಯ್ ಎಲ್ರಿಗೂ ನಮಸ್ಕಾರ. ಆರ್ ಆರ್ Malnad ಬ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. Welcome to our channel. Three days ಇಂದ ಮಳೆ ಬರ್ತಾನೆ ಇದೆ, ಕಡಿಮೆ ಆಗ್ಲಿಲ್ಲ, ಜಾಸ್ತಿನೇ ಇದೆ. ಸೊ ಮಳೆ ಹುಯ್ತಾ ಹುಯ್ತಾ ಮಳೆ ಬೇಡ ಅಂತ ಹೇಳಕ್ಕಾಗಲ್ಲ, ಆದ್ರೆ ಮಳೆನಲ್ಲಿ ಏನಾದ್ರೂ ರೆಸಿಪಿಗಳನ್ನ ಮಾಡ್ಕೊಂಡು ತಿಂತಾ ಇರ್ಬೇಕು ಅಂತ ಅನ್ಸುತ್ತೆ. ಸೊ ನನ್ನ ಮಗಳಿಗೂ ಒಂದು ಆಸೆ ಆಗಿದೆ, ಆ ಕೇಕ್ ತಿನ್ಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳು ಸಿಕ್ಕಾಪಟ್ಟೆ ರಗಳೆ ಮಾಡ್ತಾ ಇದ್ದಾಳೆ ಕೇಕ್ ಮಾಡ್ಕೊಡು ಅಂತ. ಅದಕ್ಕೆ ಇವತ್ತು ನಾನು ಆಪಲ್ ಕೇಕ್ ಮಾಡ್ತಾ ಇದ್ದೀನಿ. ಆಪಲ್ ಕೇಕ್ನ ನಾನು ಬ್ರೆಡ್ ಮಾಡೋದ್ರಿಂದ ಹಿಡಿದು ಫೈನಲಿ ಅದು ಆಪಲ್ ಕೇಕ್ ಆಗೋವರೆಗೂ ಏನೆಲ್ಲ ರೆಸಿಪಿ ಹಾಕ್ತೀವಿ, ಆಮೇಲೆ ಅದರ ಪ್ರೊಸೀಜರ್ ಏನು ಆಪಲ್ ಕೇಕ್ ಮಾಡಲಿಕ್ಕೆ ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ತೀನಿ ನಿಮಗೆ. ನೀವು ಮನೆಯಲ್ಲಿ ಮಳೆ ಹುಯ್ತಾ ಇರುತ್ತೆ ಅಲ್ವಾ, ಸೊ ಈ ಟೈಮಲ್ಲಿ ನೀವು ಮನೆಯಲ್ಲೇ ಕೇಕ್ ಮಾಡಿಕೊಂಡು ಮನೆ ಮಕ್ಕಳಿಗೆಲ್ಲ ಕೊಟ್ಟು ನೀವು ಕೂಡ ಎಂಜಾಯ್ ಮಾಡ್ಬೋದು. ನಾವೇ ಮನೆಯಲ್ಲಿ ಮಾಡೋದ್ರಿಂದ ಫ್ರೆಶ್ ಆಗಿ ಇರುತ್ತೆ, ಜೊತೆಗೆ ನಾವೇ ಮಾಡಿದ್ವಲ್ಲ ಅನ್ನೋ ಖುಷಿ ಕೂಡ ಇರುತ್ತೆ. ಬನ್ನಿ ಇವತ್ತು ಆಪಲ್ ಕೇಕ್ ಮಾಡುವಂತಹ ರೆಸಿಪಿನ ನಾವು ನೋಡ್ಕೊಂಡ್ ಬರೋಣ. ಇವಳು ನನ್ನ ಮಗಳು. ಇವತ್ತು ಆಪಲ್ ಕೇಕ್ಗೋಸ್ಕರ ಸಿಕ್ಕಾಪಟ್ಟೆ ಜಗಳ ಆಗೋಯ್ತು, ಏಟು ಕೂಡ ಬಿತ್ತು. ಸೊ ಇನ್ನು ಬೇಡ ಲೇಟ್ ಮಾಡಿಸೋದು, ಬೇಗ ಬೇಗ ಆಪಲ್ ಕೇಕ್ ಮಾಡಿ ಇವಳಿಗೆ ತಿನ್ನಿಸಿ ರೆಸಿಪಿ ಹೇಗಿದೆ ಅಂತ ಇವಳ ಹತ್ರನೇ ಕೇಳೋಣ, ಬನ್ನಿ ಹೋಗೋಣ.
ಓಕೆ, ನಾನು ಕೇಕ್ ಮಾಡೋದಕ್ಕೆ ಈಗ ಕೇಕ್ ಮೋಲ್ಡನ್ನು ತೊಗೊಂಡಿದ್ದೀನಿ. ಇದು ನನ್ನ ಹತ್ರ ಇತ್ತು, ಹಾಗಾಗಿ ನಾನು ಈ ಸಿಲ್ವರ್ ಮೋಲ್ಡನ್ನು ತೊಗೊಂಡಿದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಇರಲಿಲ್ಲ ಅಂದರೆ ಸ್ಟೀಲ್ದಾದರೂ ನೀವು ತೊಗೋಬೋದು. ತಗೊಂಡು ನಾನು ಅದರ ಕೆಳಗಡೆ ಬಟರ್ ಪೇಪರ್ ಹಾಕಲಿಕ್ಕೆ ಅಂತ ಹೇಳಿಬಿಟ್ಟು ಇದನ್ನು ಅದೇ ಸೈಜಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಬಟರ್ ಪೇಪರ್ ಇರಲಿಲ್ಲ ಅಂತ ಅಂದರೆ ನೀವು ತಗೊಂಡಂತಹ ಮೋಲ್ಡಿಗೆ ಅಥವಾ ಪಾತ್ರೆಗೆ ಫಸ್ಟು ಆಯಿಲ್ನ ಹಚ್ಕೊಂಡು ಆಮೇಲೆ ನೀವು ಕಾರ್ನ್ಫ್ಲೋರ್ನ ಹಾಕಿ ಅದನ್ನು ಸ್ಪ್ರೆಡ್ ಮಾಡಿದರೆ ಅದು ಕೂಡ ಬಟರ್ ಪೇಪರ್ ಥರ ವರ್ಕ್ ಮಾಡುತ್ತೆ. ಸೊ ಇದು ಆದಮೇಲೆ ನಾವು ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಈ ಎರಡು ಕೆಲಸನ ಮಾಡ್ಕೋಬೇಕಾಗತ್ತೆ. ಒಂದು ಮೋಲ್ಡನ್ನ ರೆಡಿ ಮಾಡ್ಕೋಬೇಕು, ಹಾಗೆ ನಾವು ಯಾವ ಪಾತ್ರೆಯಲ್ಲಿ ಕೇಕ್ನ ಮಾಡ್ತಾಯಿದ್ದೀವಿ ಸೊ ಆ ಆ ಪಾತ್ರೆನ ಹತ್ತು ನಿಮಿಷ ಮೊದಲೇ ಲೋ ಫ್ಲೇಮಲ್ಲಿ ನಾವು ಇದನ್ನು ಪ್ರೀ ಹೀಟ್ ಮಾಡ್ಕೋಬೇಕಾಗತ್ತೆ. ನೆನಪಿರಲಿ, ಯಾವುದೇ ರೀತಿ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಈ ರೀತಿ ಪ್ರೀ ಹೀಟ್ ಮಾಡ್ಕೋಬೇಕು. ನಾನು ಇಲ್ಲಿ ಕುಕ್ಕರ್ನಲ್ಲಿ ಮಾಡ್ತಾ ಇದ್ದೀನಿ, ಇದಕ್ಕೆ ಯಾವುದೇ ರೀತಿ ರಬ್ಬರ್ ಹಾಗೆ ವಿಷಲ್ನ ಹಾಕಿಲ್ಲ ನಾನು. ಈಗ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಬಜಾಜ್ ಕಂಪ್ನಿಯ ಬೀಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿದೆ, ಟೂ ಫಿಫ್ಟಿ ವ್ಯಾಟ್ದಾಗಿದೆ. ಇದರಲ್ಲಿ ತ್ರೀ ಸ್ಟೆಪ್ಪು ಸ್ಪೀಡ್ ಕಂಟ್ರೋಲ್ ಇರುತ್ತೆ, ಒಂದು ಲೋ, ಮೀಡಿಯಮ್ ಹಾಗೆ ಹೈ ಸ್ಪೀಡ್ ಇದೆ. ನಾವು ಲೋಕಲ್ ಕಂಪ್ನಿ ಬೀಟರ್ಗಳನ್ನು ಯೂಸ್ ಮಾಡೋದ್ರಿಂದ ಅದು ಒಂದು ಸಿಕ್ಸ್ ಮಂತ್ಸ್ ಕೂಡ ವರ್ಕ್ ಮಾಡೋದಿಲ್ಲ, ಬೇಗ ಹಾಳಾಗುತ್ತೆ. ಅದ್ರ ಬದಲು ಈ ಥರ ನಾವು ಒಂದು ಸತಿ ಇನ್ವೆಸ್ಟ್ ಮಾಡಿ ಒಳ್ಳೆ ಕ್ವಾಲಿಟಿ ಬೀಟರ್ಗಳನ್ನು ಪರ್ಚೇಸ್ ಮಾಡೋದ್ರಿಂದ ಇದರಲ್ಲಿ ವಾರಂಟಿ ಸರ್ವಿಸ್ ಕೂಡ ಇರುತ್ತೆ. ಆರಾಮಾಗಿ ಒಂದು ತ್ರೀ ಟು ಫೋರ್ ಇಯರ್ಸ್ ನಾವು ಯೂಸ್ ಮಾಡ್ಕೋಬೋದು. ಇದು ನಾನು ಪರ್ಚೇಸ್ ಮಾಡಿ ಒಂದೂವರೆ ವರ್ಷ ಆಗಿತ್ತು. ನಾನು ಇದನ್ನು ಪರ್ಚೇಸ್ ಮಾಡಬೇಕಂದ್ರೆ ಎರಡು ಸಾವಿರದ ಮುನ್ನೂರು ರೂಪಾಯಿ, two thousand three hundred rupees ಕೊಟ್ಟು ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ. ಇಲ್ಲಿವರೆಗೂ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರಲಿಲ್ಲ. ಸೊ ತುಂಬಾ ಚೆನ್ನಾಗಿದೆ.
ಕೇಕ್ ಮಾಡಲಿಕ್ಕೆ ಬೀಟರೇ ಬೇಕಾ ಅಂತ ಕೇಳೋದಾದರೆ ಹಾಗೇನೂ ಇಲ್ಲ, ನಾವು ಪ್ರೊಫೆಷ್ನಲ್ ಆಗಿ ಮಾಡೋದಾದರೆ ಬೀಟರ್ ಬೇಕಾಗತ್ತೆ, ಇಲ್ಲ ಅಂದರೆ ನೀವು ಹ್ಯಾಂಡ್ ಬೀಟರ್ನಲ್ಲಿ ಕೂಡ ಮಾಡ್ಕೋಬೋದು. ಅದನ್ನು ನಾನು ನೆಕ್ಸ್ಟು ನಿಮಗೆ ರೆಸಿಪಿನಲ್ಲಿ ತೋರಿಸ್ತೀನಿ. ಈಗ ನಾನು ಕೇಕ್ ಮಾಡಲಿಕ್ಕೆ ಮೂರು ಮೊಟ್ಟೆನ ತೊಗೊಂಡಿದ್ದೀನಿ. ಅದಕ್ಕೆ ನೂರು ಗ್ರಾಮಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆನ ನಾನೇನು ಪೌಡ್ರು ಮಾಡ್ಕೊಂಡಿರಲಿಲ್ಲ, ಬೀಟ್ ಮಾಡ್ತೀವಿ ಅಲ್ವಾ, ಆವಾಗ ಕರಗುತ್ತೆ. ಹಾಗಾಗಿ ನಾನು ಸಕ್ಕರೆನ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಕ್ರಿಗಳಲ್ಲಿ ಕೇಕು ಅಷ್ಟೊಂದು ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಬರೋದಕ್ಕೆ ಅವರು ಕೇಕ್ ಜೆಲ್ಲನ್ನು ಯೂಸ್ ಮಾಡ್ತಾರೆ. ಸೊ ನಾನು ಕೂಡ ಕೇಕ್ ಜೆಲ್ಲನ್ನು ಇಲ್ಲಿ ತೊಗೊಂಡಿದ್ದೀನಿ. ಸ್ಪಾಂಜ್ ಅಂತ ಕಂಪ್ನಿಯ ಕೇಕ್ ಜೆಲ್ಲನ್ನು ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದು ಒಂದು ಕೆ ಜಿ ಬಾಕ್ಸು. ಇದೇ ತೊಗೋಬೇಕಾ ಅಂತ ಅಂದರೆ ಆ ಥರ ಏನೂ ನೆಸೆಸಿಟಿ ಇಲ್ಲ. ನಿಮಗೆ ಯಾವ್ದು ಅವೈಲಬಲ್ ಇದೆ ಅದನ್ನು ನೀವು ತೊಗೋಬೋದು. ಇಷ್ಟು ದೊಡ್ಡದು ಕೇಕ್ ಜೆಲ್ ಬೇಕು ಅಂತ ಏನೂ ಇಲ್ಲ. ನಾವು ಪ್ರೊಫೆಷ್ನಲ್ ಆಗಿ ರೆಗ್ಯುಲರ್ ಆಗಿ ಮಾಡ್ತಾ ಇರೋದ್ರಿಂದ ನನಗಿದು ಯೂಸ್ ಆಗುತ್ತೆ. ಬಟ್ ನೀವು ಮನೆ ಮಟ್ಟಿಗೆ ಮಾಡ್ಕೊಳ್ಳೋದಾದರೆ ನಿಮಗೆ ಒಂದು ಚಿಕ್ಕ ಡಬ್ಬ ಸಿಗುತ್ತೆ, ಅದನ್ನು ತೊಗೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನಾನು ಕಾಲು ಟೇಬಲ್ ಸ್ಪೂನಷ್ಟು ಕೇಕ್ ಜೆಲ್ಲನ್ನು ಈಗ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಕೈಯಲ್ಲಿ ಬೀಟ್ ಮಾಡೋದಾದರೆ ಹದಿನೈದು ನಿಮಿಷನಾದರೂ ನೀವು ಇದನ್ನು ಬೀಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಬೀಟರ್ನ ಯೂಸ್ ಮಾಡ್ತಾ ಇದ್ದೀನಿ ಅಲ್ವಾ, ಸೊ ಲೋ ಸ್ಪೀಡ್ನಲ್ಲಿ ಇಟ್ಟು ನಾನು ಇದನ್ನು ಬೀಟ್ ಮಾಡ್ಕೋತಾ ಇದ್ದೀನಿ. ಇದು ಒಂದು ಎರಡು ನಿಮಿಷನಾದರೂ ಬೀಟ್ ಮಾಡ್ಕೋಬೇಕು. ಇದು ಬೀಟ್ ಮಾಡ್ತಾ ಮಾಡ್ತಾ ಇದು ವೈಟ್ ಕಲರಲ್ಲಿ ಕ್ರೀಮಿ ಸ್ಟ್ರಕ್ಚರಲ್ಲಿ ಬರುತ್ತೆ, ಅಲ್ಲಿ ತನಕ ಬೀಟ್ ಮಾಡ್ಕೋಬೇಕಾಗತ್ತೆ. ಶುಗರ್ ಎಲ್ಲ ಹಾಕಿರ್ತೀವಿ ಅಲ್ವಾ, ಸೊ ಅದೆಲ್ಲ ಮೊಟ್ಟೆ ಜೊತೆ ಆ್ಯಡ್ ಆಗಿ ಕ್ರೀಮಿಯಾಗಿ ಬರುತ್ತೆ. Apple cake ಮಾಡೋದಕ್ಕೆ ಇದೊಂದು ಇದು ಒಂದೇ ನಮಗೆ ಮೇಯ್ನ್ ಕೆಲಸ ಆಗಿದ್ದು, ಅದಾದಮೇಲೆ ಎಲ್ಲ ಮ್ಯಾನ್ಯಲ್ ಆಗಿ ಕೈಯಲ್ಲೇ ಮಾಡುವಂಥದ್ದು, ಸ್ಟವ್ವಲ್ಲಿ ಮಾಡುವಂಥದ್ದೇನೂ ಇರೋದಿಲ್ಲ. ಅದನ್ನು ತುಂಬ ಈಸಿಯಾಗಿ ಬೇಗ ಮಾಡಿಬಿಡ್ಬೋದು. ನೀವು ನೋಡ್ತಾ ಇದ್ದೀರಾ ಅಲ್ವಾ, ಸೊ ಯಾವ ರೀತಿ ಕ್ರೀಮಿ ಸ್ಟ್ರಕ್ಚರಲ್ಲಿ ಹೇಗೆ ಬಂದಿದೆ ಅಂತ ಹೇಳಿ. ಈಗ ಇದಕ್ಕೆ ನಾನು ಒಂದು ಫೋರ್ ಟು ಫೈವ್ ಡ್ರಾಪ್ಸ್ ಅಷ್ಟು ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇಪ್ಪತ್ತೈದು ಗ್ರಾಮಷ್ಟು ನಾನು ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡ್ಕೋತೀನಿ. ಆ ಕುಕ್ಕಿಂಗ್ ಆಯಿಲ್ ತೊಗೊಬೇಕಂದ್ರೆ ಒಂದು ನೆನಪಿರಲಿ, ಯಾವುದೇ ರೀತಿ ಸ್ಮೆಲ್ ಇರುವಂತಹ ಕುಕ್ಕಿಂಗ್ ಆಯಿಲ್ನ ತೊಗೋಬಾರ್ದು. ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡಿ ಸ್ವಲ್ಪ ಚಿಟಿಗೆಯಷ್ಟು ಉಪ್ಪನ್ನು ಹಾಕೋಬೇಕು. ನಂತರ ಇದಕ್ಕೆ ಕಾಲು ಟೇಬಲ್ ಸ್ಪೂನ್ನಷ್ಟು ಬೇಕಿಂಗ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಬೇಕಿಂಗ್ ಸೋಡಾ ಅಲ್ಲ, ನಾನು ಬೇಕಿಂಗ್ ಸೋಡಾನ ಯೂಸ್ ಮಾಡಿಲ್ಲ, ಬೇಕಿಂಗ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ನಿಂಬೆ ರಸನ ಆ್ಯಡ್ ಮಾಡಿದ್ದೀನಿ. ನಿಂಬೆ ರಸ ಯಾಕೆ ಹಾಕಿದ್ದೀನಿ ಅಂತ ಅಂದರೆ, ಕೇಕ್ಗೆ ಮೊಟ್ಟೆ ಹಾಕಿರ್ತೀವಿ ಅಲ್ವಾ, ಸೊ ಅದು ಬೇಕ್ ಆದಮೇಲೆ ಮೊಟ್ಟೆ ಸ್ಮೆಲ್ ಬರುತ್ತೆ. ಈ ನಿಂಬೆ ರಸನ ಹಾಕೋದ್ರಿಂದ ಅದು ತಕ್ಕ ಮಟ್ಟಿಗೆ ಅವಾಯ್ಡ್ ಆಗುತ್ತೆ. ಹಾಗಾಗಿ ನಾನು ನಿಂಬೆ ರಸನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಆದಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮೈದಾನ ಹಾಕ್ಕೊಂಡು ಕಲಿಸ್ಕೋಬೇಕು. ಮೈದಾ ಇಲ್ಲಿ ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ಯಾವ ಮೆಷರ್ಮೆಂಟಲ್ಲಿ ನಾನು ಸಕ್ಕರೆನ ತೊಗೊಂಡಿದ್ದೀನಿ ಅದೇ ಮೆಷರ್ಮೆಂಟಲ್ಲಿ ನಾನು ಮೈದಾನ ಕೂಡ ತೊಗೊಂಡಿದ್ದೀನಿ. ಒಂದು ನೆನಪಿರಲಿ, ಕೇಕ್ ಮಾಡಬೇಕಂದ್ರೆ ಯಾವುದೇ ಇಂಗ್ರೀಡಿಯೆಂಟ್ನು ನೀವು ಅಂದಾಜು ಮೇಲೆ ಹಾಕೋದಕ್ಕೆ ಸಾಧ್ಯನೇ ಇಲ್ಲ, ಎಲ್ಲದನ್ನು ಮೆಷರ್ಮೆಂಟಲ್ಲೇ ಹಾಕಬೇಕಾಗತ್ತೆ. ಸೊ ಹಾಗೆ ಹಾಕಿದರೆ ಮಾತ್ರ ಕೇಕು ಪರ್ಫೆಕ್ಟಾಗಿ ಪಫಿ ಆಗಿ ಬರುತ್ತೆ. ಅದ್ರ ಜೊತೆಗೆ ಕೇಕ್ ರೈಸ್ ಆಗಬೇಕು. ಸೊ ಆಗ ನಾವು ಮಾಡಿರ್ತಕ್ಕಂತಹ ಕೇಕು ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಹೇಳಿ ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಬೀಟರ್ನಲ್ಲಿ ಒಂದು ಐದು ಸೆಕೆಂಡ್ ಈ ರೀತಿ ಹೈ ಸ್ಪೀಡಲ್ಲಿಟ್ಟು ಬೀಟ್ ಮಾಡ್ಕೊಬಿಡ್ತೀನಿ. ಆನಂತರ ಈಗ ನಾವು ಏನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ವಿ ಮೋಲ್ಡು, ಅದಕ್ಕೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಒಂದು ಮೂರ್ನಾಲ್ಕು ಸತಿ ಹೀಗೆ ಟ್ಯಾಪ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ಒಳಗಡೆ ಏರ್ ಬಬಲ್ಸ್ ಇರುತ್ತೆ ಅಲ್ವಾ, ಸೊ ಅದೆಲ್ಲ ಆಚೆ ಬರುತ್ತೆ. ಈಗ ರೆಡಿಯಾಗಿರುವಂತಹ ಕೇಕ್ನ ಬ್ಯಾಟರ್ನ ನೀವು ಪ್ರೀಹೀಟ್ ಮಾಡ್ಕೊಂಡಿದ್ರಿ ಅಲ್ಲ ಆಲ್ರೆಡಿ, ಅಲ್ಲಿ ಇಟ್ಬಿಟ್ಟು ಒಂದು ಮೂವತ್ತರಿಂದ ನಲವತ್ತು ನಿಮಿಷ ಇದನ್ನು ಬೇಕ್ ಮಾಡ್ಕೋಬೇಕಾಗತ್ತೆ. ಈಗ ನಮ್ಮ ಕೇಕ್ ರೆಡಿ ಆಗಿದೆ. ಪರ್ಫೆಕ್ಟ್ ಕೇಕ್ ಅಲ್ಲ ಇದು, ಕೇಕ್ ಬ್ರೆಡ್ ಅಷ್ಟೇ. ಸೊ ಈಗ ರೆಡಿ ಆಗಿದೆ. ನಾನು ನೈಫ್ ಹಾಕಿದಾಗ ಅದು ಏನಕ್ಕೂ ಅಂಟ್ಕೋಬಾರ್ದು, ಅಂಟ್ಕೊಳ್ದೆ ಕ್ಲೀನಾಗಿ ಬಂತು ಅಂತ ಅಂದರೆ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ನಾನಿವಾಗ ಅದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಫುಲ್ಲು ಕೂಲಾಗಿ ತಣಿಯೋದಕ್ಕೆ ಬಿಡ್ತೀನಿ.
ಅದು ತಣಿತಾ ಇರಲಿ. ಅಷ್ಟೊತ್ತಿಗೆ ನಾವು Apple cake ಮಾಡೋದಕ್ಕೆ ಶುಗರ್ ನೀರನ್ನು ರೆಡಿ ಮಾಡ್ಕೊಳ್ಳೋಣ. ಶುಗರ್ ಸಿರಪ್ ಇದು. ಇದನ್ನು ಯಾವುದೇ ರೀತಿ ಪಾಕ ಬರಿಸ್ಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಸಕ್ಕರೆನ ಒಂದು ಐದು ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಹಾಕಿ ಅದು ಮುಳುಗೋ ಅಷ್ಟು ನೀರನ್ನು ಹಾಕಿ ಈ ಥರ ನಾನು ಸಕ್ಕರೆನ ಮಾತ್ರ ಕರಗಿಸ್ಕೊತಾ ಇದ್ದೀನಿ. ನೆನಪಿರಲಿ, ಯಾವುದೇ ರೀತಿ ನಾನು ಪಾಕನ ತೆಕ್ಕೋತಾ ಇಲ್ಲ, ಜಸ್ಟ್ ಸಕ್ಕರೆನ ಕರಗಿಸ್ಕೊತಾ ಇದ್ದೀನಿ ಅಷ್ಟೇ. ಇದಾದ ನಂತರ ನಾವು ಸಕ್ಕರೆ ನೀರನ್ನು ಫುಲ್ಲು ತಣಿಯೋದಕ್ಕೆ ಬಿಡೋಣ. ಆ್ಯಪಲ್ ಕೇಕಿಗೆ ಇನ್ನು ಸ್ಟವ್ ಅವಶ್ಯಕತೆ ಇಲ್ಲ, ಇನ್ನು ಎಲ್ಲ ಮ್ಯಾನ್ಯಲ್ ಆಗಿ ಕೈಯಲ್ಲಿ ಮಾಡೋ ಅಂಥದ್ದು. ಪಟಾಪಟ್ ಅಂತ ಹೇಳಿ ಬೇಗ ರೆಡಿ ಮಾಡಿಬಿಡ್ಬೋದು. ನಾವು ಬ್ರೆಡ್ ಕೂಡ ಮಾಡ್ಕೊಂಡ್ವಿ ಅಲ್ಲ, ಹಾಗಾಗಿ ಲೇಟ್ ಆಯಿತು ಅಷ್ಟೇ. ಬಟ್ ರೆಡಿ ಬ್ರೆಡ್ ಇತ್ತು ಅಂತ ಅಂದರೆ ಆವಾಗ ಇಷ್ಟು ಬೇಗ ಇಷ್ಟು ಲೇಟ್ ಏನೂ ಆಗೋದಿಲ್ಲ, ಹಾಗೆ ಇಷ್ಟು ಪ್ರೊಸೀಜರ್ ಕೂಡ ಇರೋದಿಲ್ಲ. ಪಟ್ಟಂತ ಬೇಗ ಮ್ಯಾನ್ಯುಯಲ್ ಆಗಿ ಕೈಯಲ್ಲಿ ಮಾಡ್ಕೊಬಿಡ್ಬೋದು. ನೋಡಿ, ಕ್ಲೀನಾಗಿ ಬೇಕಾಗಿತ್ತು ಚೆನ್ನಾಗಿ, ಹಾಗಾಗಿ ಪರ್ಫೆಕ್ಟಾಗಿ ಬಂದಿದೆ.
ಈಗ ಈ ಬ್ರೆಡ್ಡನ್ನು ನಾನು ಕ್ಲೀನಾಗಿ ಈ ಥರ ಪೀಸ್ ಪೀಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೀವು ರಫ್ ಆಗಿ ಮಾಡಿ ಮಿಕ್ಸಿನಲ್ಲಿ ಹಾಕಿದ್ರೆ ಬೇಗ ಒಂದೆರಡು ನಿಮಿಷದಲ್ಲಿ ಪೌಡ್ರ್ ಆಗಿಬಿಡತ್ತೆ. ಬಟ್ ನಾನು ಮಿಕ್ಸಿಗೆ ಹಾಕಲಿಲ್ಲ, ಹೀಗೆ ಕೈಯಲ್ಲೇ ನಾನು ಇದನ್ನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದನ್ನು ಈ ಥರ ಕ್ಲೀನಾಗಿ ಪೌಡರ್ ಥರ ಮಾಡ್ಕೊಂಡ್ಮೇಲೆ ಗಂಟೆಲ್ಲ ತೆಗೆದು ಇದನ್ನು ಈ ಥರ ಹುಡಿ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಕೋಕೋ ಪೌಡರ್ನ ಹಾಕ್ಬಿಟ್ಟು ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಂಬ ಸಿಂಪಲ್ಲಾಗಿ ಬೇಗ ಆಗುತ್ತೆ. ಕೇಕ್ ತಿಂದು ತಿಂದು ಬೇಜಾರಾಗಿತ್ತು ಅಂತ ಅಂದರೆ, ಮನೇಲಿ ಕೇಕ್ ಉಳಿದಿತ್ತು ಅಂದರೆ ಅದನ್ನು ಬಿಸಾಕೋದಕ್ಕಿಂತ ಮುಂಚೆ ಈ ರೀತಿ ಮಾಡ್ಕೋಬೋದು. ನೀವು ಕೇಳೋದಾದರೆ ಈ ರೀತಿಯೇ ಬ್ರೆಡ್ ಮಾಡಿ ಮಾಡ್ಕೋಬೇಕಾ ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ನೀವು ಯಾವುದೇ ಕೇಕು, ಪ್ಲೇನ್ ಕೇಕ್ ತಂದಿದ್ರೆ, ಫ್ರೂಟ್ಸ್ ಕೇಕ್ ಇತ್ತು ಅಂದರೆ, ಹಾಗೆಯೇ ಚಾಕ್ಲೇಟ್ ಕೇಕ್, ಕ್ರೀಮ್ ಕೇಕ್ಗಳು ಯಾವುದೇ ಇದ್ರೂ ನೀವು ಈ ರೀತಿನ ಈ ರೀತಿ ಮಾಡಿಕೊಂಡು ನೀವು ಆ್ಯಪಲ್ ಕೇಕ್ನ ರೆಡಿ ಮಾಡ್ಕೋಬೋದು. ಇದಕ್ಕೆ ಇಂಥದ್ದೇ ಕೇಕ್ ಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಸೊ ಇದಕ್ಕೆ ನಾನು ಒಂದು ಅರ್ಧ ಪಚ್ಚ ಬಾಳೆಹಣ್ಣನ್ನ ಆ್ಯಡ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದನ್ನು ನಾವೇನು ಕೇಕ್ ಬ್ರೆಡ್ ಮಾಡ್ಕೊಂಡಿದ್ವಿ, ಕೋಕೋ ಪೌಡರೆಲ್ಲ ಆ್ಯಡ್ ಮಾಡಿಕೊಂಡು ಅದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಡು ಅದನ್ನು ಈ ರೀತಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಆ ವೈಟ್ ವೈಟ್ ಏನು ಕಾಣ್ತಾ ಇದೆ ಬ್ರೆಡ್ ಎಲ್ಲ, ಸೊ ಅದೆಲ್ಲ ಕಾಣಿಸ್ಬಾರ್ದು. ಆ ರೀತಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಇದನ್ನು ನಾದ್ಕೋಬೇಕು. ನಾವು ಎಷ್ಟು ಇದನ್ನು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಪರ್ಫೆಕ್ಟಾಗಿ ಆ್ಯಪಲ್ ಕೇಕ್ ಒಡಿದೆ ಅದನ್ನು ಉಂಡೆ ಕಟ್ಟೋದಕ್ಕೆ ಬರುತ್ತೆ. ಇದಾದ ನಂತರ ನೋಡಿ ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ. ಈಗ ಇದಕ್ಕೆ ನಾನು ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಮೂರು ಡ್ರಾಪಷ್ಟು ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ತುಪ್ಪನೇ ಬೇಕಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ನೀವು ಬೆಣ್ಣೆ ಅಥವಾ ಎಣ್ಣೆ ಯಾವುದಾದ್ರೂ ನೀವು ಸೇರಿಸ್ಕೊಂಡು ಈ ರೀತಿ ಕಲಿಸ್ಕೋಬೋದು. ನನ್ನ ಹತ್ರ ತುಪ್ಪ ಇತ್ತು, ಹಾಗಾಗಿ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ವೇಳೆ ನೀವೇನಾದರೂ ಕ್ರೀಮ್ ಕೇಕ್ನ ತಗೊಂಡು ಈ ರೀತಿ ಮಾಡ್ತಾ ಇದ್ದರೆ ಅದಕ್ಕೆ ನೀವು ಯಾವುದೇ ರೀತಿ ಎಣ್ಣೆ, ಬೆಣ್ಣೆ, ತುಪ್ಪನ ಸೇರಿಸುವಂಥ ಅವಶ್ಯಕತೆ ಇರೋದಿಲ್ಲ. ಏಕೆ ಅಂದರೆ ನೀವು ಕ್ರೀಮ್ ಕೇಕ್ ತೊಗೊಂಡಿರ್ತೀರ ಅಲ್ವಾ, ಆ ಕ್ರೀಮ್ ಕ್ರೀಮಲ್ಲೇ ಎಲ್ಲ ಆ್ಯಡ್ ಆಗಿರುತ್ತೆ. ಹಾಗಾಗಿ ನೀವು ಡೈರೆಕ್ಟಾಗಿ ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡಿಕೊಂಡು ಕಲಿಸ್ಕೋಬೋದು. ವೆನಿಲಾ ಎಸೆನ್ಸೇ ಬೇಕಾ ಅನ್ನೋದಾದರೆ ಅದು ಕೂಡ ಇಲ್ಲ. ನೀವು ಚಾಕ್ಲೇಟ್ ಎಸೆನ್ಸ್ ಆದರೂ ಸೇರಿಸ್ಕೋಬೋದು, ವೆನಿಲಾ ಎಸೆನ್ಸ್ ಆದರೂ ಸೇರಿಸ್ಕೋಬೋದು. ಇನ್ ಕೇಸ್ ಅದು ಯಾವುದೂ ಇರಲಿಲ್ಲ ಅಂತ ಅಂದರೆ ನೀವು ಏಲಕ್ಕಿ ಪೌಡರ್ನ ಕೂಡ ಆ್ಯಡ್ ಮಾಡ್ಕೋಬೋದು.
ಹಾಗೆ ನಾವೇನು ಶುಗರ್ ಸಿರಪ್ ಮಾಡಿಟ್ಕೊಂಡಿದ್ವಿ ಅದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ಚೆನ್ನಾಗಿ ಇದನ್ನು ನಾದ್ಕೋತಾ ಇದ್ದೀನಿ. ಹೇಳಿದ್ದೆ ಅಲ್ವಾ, ತುಂಬ ಪೇಷನ್ಸಲ್ಲಿ ನೀವು ನಾದದಷ್ಟು ಉಂಡೆ ಕಟ್ಟಲಿಕ್ಕೆ ಚೆನ್ನಾಗಿ ಬರುತ್ತೆ, ಅದೆಲ್ಲೂ ಒಡೆಯೋದಿಲ್ಲ. ಸೊ ಈ ಥರ ಬಂತು ಅಂದರೆ ಅದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಹೇಳಿ.
ಈಗ ಫೈನಲಿ ಇದಕ್ಕೆ ಕೊಕ್ಕೋ ಪೌಡರ್ನ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಮೇಲ್ಗಡೆ ಕೊಕ್ಕೋ ಪೌಡರಿಂದ ಇದನ್ನು ಕವರ್ ಮಾಡಿದರೆ Apple cake ready ಆಗುತ್ತೆ. ಖಂಡಿತವಾಗ್ಲೂ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನನ್ನ ಮಗಳಂತೂ ತುಂಬ ಖುಷಿಯಿಂದ ತಿಂದ್ಲು, ಹಾಗೆ ತುಂಬ ಚೆನ್ನಾಗಿದೆ ಅಂತ ರಿವ್ಯೂ ಕೂಡ ಕೊಟ್ಟಿದ್ದಾಳೆ. ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.